ಜುಲೈ ಎರಡರಂದು ಹೊನ್ನೂರು ಗ್ರಾಮ ಪಂಚಾಯಿತಿ ಮುಂದೆ ಮಲ್ಲಶೆಟ್ಟಿಗಳ್ಳಿ ಗ್ರಾಮಸ್ಥರು ಹಾಗೂ ಬಾಪೂಜಿ ಬಡಾವಣೆಯ ನಿವಾಸಿಗಳು ಅಲ್ಲೇ ಅಡುಗೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ವರಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಡಿಒ ನಾಗರಾಜ್ ಮಲ್ಲಶೆಟ್ಟಿಹಳ್ಳಿ ಗ್ರಾಮದ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸದೆ, ಗ್ರಾಮ ಪಂಚಾಯಿತಿ ಕಚೇರಿಗೂ ಬಾರದೆ, ಗ್ರಾಮಸ್ಥರಿಗೆ ಕುಡಿಯಲು ನೀರು ಕೊಡದೆ ಹಿಟ್ಲರ್ ರೀತಿ ಆಡಳಿತ ಮಾಡುತ್ತಿದ್ದಾರೆ. ಅಷ್ಟಲ್ಲದೆ ಎಚ್ ಕಲ್ಪನಹಳ್ಳಿ ಬಳಿ ಕುಡಿಯುವ ನೀರಿನ ಪೈಪ್ಲೈನ್ ಹೊಡೆದು ಹೋಗಿದ್ದರೂ ಇದುವರೆಗೂ ದುರಸ್ತಿ ಮಾಡಿಸಿಲ್ಲ ಎಂದು ಕಿಡಿಕಾರಿದರು. ಕೂಡಲೇ ಪಿಡಿಒ ನಾಗರಾಜ್ ಅವರನ್ನು ಹೊನ್ನೂರು ಗ್ರಾಮ ಪಂಚಾಯತಿಯಿಂದ ಬೇರೆ ಕಡೆ ವರ್ಗಾವಣೆ ಮಾಡಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀನಿವಾಸ್, ಸಿದ್ದಪ್ಪ, ಮಲ್ಲಿಕಾರ್ಜುನ್, ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.
ಬುಧವಾರದಂದು ಎರಡನೇ ತಾರೀಕಿನಂದು ಸತ್ತಿರುವ ಗ್ರಾಮ ಪಂಚಾಯತಿಯನ್ನು ಬಡಿದೆಬ್ಬಿಸೋಕ್ಕೋಸ್ಕರ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕ್ತೀವಿ. ಕಾರಣ ಇಷ್ಟೇ, ಈಗಾಗಲೇ ಮಲ್ಸೆಟ್ಟಹಳ್ಳಿ ಗ್ರಾಮಕ್ಕೆ ಕುಡ್ ಮೂಲಸೌಕರ್ಯವಾಗಿರ್ತಕ್ಕಂಥ ಕುಡಿಯುವ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಕಳೆದ ಮೂರು ತಿಂಗಳಿನಿಂದಲೂ ಗ್ರಾಮ ಪಂಚಾಯತಿಯ ಪ ಅಭಿವೃದ್ಧಿ ಅಧಿಕಾರಿಗಳಿಗೂ ತಿಳಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕ್ರಮ ಕೈಗೊಳ್ಳದೆ ಕಲ್ಪನಹಳ್ಳಿಯಿಂದ ಮಲ್ಸೆಟ್ಟಹಳ್ಳಿವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಬೋರ್ವೆಲ್ ಹಾಕ್ಸಿ ಪೈಪ್ಲೈನ್ ಮಾಡಿದ್ವಿ ಎರಡು ಸಾವಿರದ ಹತ್ತರಲ್ಲಿ. ಆ ಪೈಪ್ಲೈನನ್ನು ಹಾಳ ಹಾಳಾಗಿದೆ ಅಂತಂದೇಳಿ ಅದನ್ನು ಬಿಟ್ಟು ಆರ್ ಆರ್ ಪ್ಲಾಂಟ್ ನೀರು ಕೊಡ್ತೀವಿ ಅಂತಂದೇಳಿ ಕೆರೆ ನೀರನ್ನು ಕೊಡ್ತಿದ್ದಾರೆ. ಕೆರೆ ನೀರು ಕೊಳಕ್ಕೆ ಸಂಪೂರ್ಣವಾಗಿ ಕೊಳೆ ಮತ್ತು ಧೂಳು ಇದರಿಂದ ಬ ನೀರು ಬರ್ತೈತೆ. ಅಲ್ಲಿ ಗ್ರಾಮಸ್ಥರು ನೀರಿನ ಸ್ಥಿತಿ ಹೇಳ್ತಿರೋದು ತಾವು ದಯಮಾಡಿ ನೋಡ್ಬೋದು ನೀರು ಯಾವ ಥರ ಇದೆ ಅಂತಂದು. ಸಂಪೂರ್ಣವಾಗಿ ಇಲ್ಲಿ ಜಡ್ಡು ಕಟ್ಟಿದೆ, ಮಣ್ಣು ಮತ್ತು ಇದರಿಂದ ಎಲ್ಲ ಸೇರ್ಕೊಂಡು ಬಿದ್ದ ಬರುತ್ತೆ. ಪಾಚಿ ಕಟ್ಟಿದೆ, ಪಾಚಿ ಪಾಚಿ ಕಟ್ಟಿದೆ. ಈಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಂತ ನಾಗರಾಜ್ ಇದ್ದಾರೆ. ನಾಗರಾಜ್ ಅವರು ಏನು ಮಾಡ್ತಿದ್ದಾರೆ ಅಂದರೆ, ಇವತ್ತು ಕಳೆದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದು ಬಾಪೂಜಿ ಬಡಾವಣೆ ಅಂತಂದೇಳಿ ಮಲ್ಸೆಟ್ಟಹಳ್ಳಿ ನಿರ್ಮಾಣ ಆಗಿತ್ತು. ಸೈಟ್ಗಳು ಹಂಚೆ ಆಗಿತ್ತು, ಮನೆಗಳನ್ನು ಸಹ ಕಟ್ಟಿದ್ದಾರೆ. ಮನೆಗಳು ಕಟ್ಟಿದರೂ ಕೂಡ ಈತ ಯಾವುದೋ ಒಂದು ಭೂಮಾಫಿಯಾಗಳ ಕೈಗೊಂಬೆಯಾಗಿ ಭೂಮಾಫಿಯಾಗಳ ಇಲ್ಲ ಇದರಲ್ಲಿ ಒಂದು ಇದನ್ನು ಹೊಂದಾಣಿಕೆ ಮಾಡ್ಕೊಂಡು ಈತ ಆ ಹಳ್ಳಿ ಅಲ್ಲಿಯ ಜನರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾನೆ. ಈಗಾಗಲೇ ಅನೇಕ ಜನಗಳು ಇದು ಇವ್ರು ಬಂದಿಲ್ಲ, ಅವರು ಹೆಣ್ಮಕ್ಳುಗಳಿದ್ದಾರೆ. ಏ ನಿಮ್ಮ ಮಕ್ಳು ಕೆಲಸ ಆಗಿದ್ರೆ ಕೆಲಸ ತೆಗಿಸ್ತೀನಿ ಅಂತ ಒಂದು ಬೆದರಿಕೆಯನ್ನು ಸಹ ಹಾಕ್ತಿದ್ದಾನೆ. ಒಬ್ಬ ಪೊಲೀಸ್ ಇವನಾದರೆ ನಿನ್ನ ಮಗನ ಕೇಸ್ ಕೊಟ್ಟರೆ ವಜೆ ಆಗುತ್ತೆ ಅಂತೇಳಿ ಹೆದರಿಕೆಯನ್ನು ಸಹ ಹಚ್ತಾನೆ. ಆಮೇಲೆ ಒಬ್ಬರು ಇನ್ಸೂರೆನ್ಸ್ ಇಲಾಖೆಯಲ್ಲಿದ್ದಾರೆ, ಅವ್ರಿಗೆ ಎಲ್ ಐ ಸಿ ಇಲಾಖೆಯಲ್ಲಿ ಭೀಮಪ್ಪ ಅಂತಂದು ಆತನ ತಾಯಿಗೆ ನಿನ್ನ ಮಗ ಸರಿಯಾಗಿ ಕೆಲಸಕ್ಕೆ ಡ್ಯೂಟಿಗೆ ಹೋಗ್ಬೇಕಂದ್ರೆ ಸರಿ, ಇಲ್ಲಾಂದ್ರೆ ನೀನು ಕೆಲಸ ಕಳ್ ಎಫ್ ಐ ಆರ್ ಹಾಕ್ತೀನಿ ಅಂತ ಸಹ ಎದುರಿಸ್ತಿದ್ದಾನೆ.